ಪ್ರಿಯ ವೀಕ್ಷಕರೇ ನಮಸ್ಕಾರ, ನ್ಯೂಸ್ 3ಗೆ ಸ್ವಾಗತ. ನಿನ್ನೆ ಕುಕ್ಲೂರು ಕುಂದದ ಬಗ್ಗೆ ವರದಿಯನ್ನು ಮಾಡಿದ್ವಿ. ಆ ವರದಿಯಲ್ಲಿ ಅಲ್ಲಿನ ಕಾಡಾನೆ ಹಾವಳಿ ಹಾಗೂ ಮಹಿಳೆಯೊಬ್ಬರು ಪಾರದ ಬಗ್ಗೆ ನಾವು ಆ ವರದಿಯಲ್ಲಿ ನಿಮಗೆ ತಿಳಿಸಿದ್ವಿ. ಆದರೆ ಇವತ್ತು ಇದೇ ಕುಕ್ಲೂರು ಕುಂದದಲ್ಲಿ ಹರಿಜನ ಕಾಲೋನಿಯಲ್ಲಿ ವಾಸ ಮಾಡುವಂಥ ಜನರ ಜೀವನದ ಪರಿಸ್ಥಿತಿಯ ಬಗ್ಗೆ ನಾವು ವರದಿಯನ್ನು ಮಾಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ನೀವೇನಾದರೂ ಈ ಕಾಲೋನಿಗೆ ಹೋದರೆ ಇಲ್ಲಿ ನಿಜಕ್ಕೂ ಮನುಷ್ಯರು ಬದುಕ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ನಿಮ್ಮನ್ನು ಕಾಡದೇ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಪ್ರಾಣಿಗಳು ಕೂಡ ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರನ್ನು ಇಲ್ಲಿನ ಜನರು ಕುಡಿದು ಬದುಕ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಇಲ್ಲಿನ ದುಸ್ಥಿತಿ ತಾಂಡವವಾಡ್ತಾ ಇದೆ. ಅದರಲ್ಲೂ ಕೆಲವೊಂದು ಮನೆಗಳಿದಾವಲ್ಲ, ಈ ಮನೆಗಳನ್ನು ನೋಡಿದ್ರೆ ಇವುಗಳು ನಿಜಕ್ಕೂ ಕೂಡ ಮನೆಗಳ ಅನ್ನುವಂಥ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಯಾಕೆಂದರೆ ಪ್ಲಾಸ್ಟಿಕ್ ಶೆಡ್ಗಳನ್ನು ಬಳಸ್ಕೊಂಡು ಮನೆಯನ್ನು ನಿರ್ಮಿಸಿಕೊಂಡು ಇಲ್ಲಿನ ಜನ ವಾಸ ಮಾಡ್ತಾ ಇದ್ದಾರೆ. ಹಕ್ಕುಪತ್ರ ಇದ್ದರೂ ಕೂಡ ಅವರಿಗೆ ಸರಿಯಾದ ನಿವೇಶನವನ್ನು ನಿರ್ಮಿಸಿಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇದುವರೆಗೂ ಕಲ್ಪಿಸಿಲ್ಲ. ಬಿಡಿ, ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನೇ ಇಲ್ಲಿ ಏನು ಹೇಳಬಾರ್ದು. ಯಾಕೆಂತ ಹೇಳಿದ್ರೆ ಅವರು ಕಣ್ಣಿದ್ದೂ ಕುರುಡರಾಗಿದ್ದಾರೆ. ಇಲ್ಲಿನ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನೋಂಥ ಕಿಂಚಿತ್ತೂ ಕಾಳಜಿ ಇಲ್ಲ. ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ, ಅಧಿಕಾರ ಸಿಕ್ಕಿದೆ, ಈ ಅಧಿಕಾರದಲ್ಲಿ ಒಂದಷ್ಟು ದಿನ ಇದ್ದು ಬಿಡೋಣ, ಬಳಿಕ ಸುಮ್ಮನೆ ಆಗ್ಬಿಡೋಣ. ಇಲ್ಲಿನ ಗ್ರಾಮ ಪಂಚಾಯತಿ ಜನರ ಅಂದರೆ ಈ ಗ್ರಾಮ ಪಂಚಾಯತಿ ಸದಸ್ಯರಿದಾರಲ್ಲ, ಇವರಿಗೆ ಇಲ್ಲಿನ ಜನರ ಸಮಸ್ಯೆಗಳು ಬೇಕಾಗಿಲ್ಲ. ಇಲ್ಲಿನ ಜನ ಹೇಗಾದರೂ ಸಾಯಲಿ, ನಮಗದಕ್ಕೂ ಸಂಬಂಧ ಇಲ್ಲ ಅನ್ನುವ ಹಾಗೆ ಇಲ್ಲಿನ ಗ್ರಾಮ ಪಂಚಾಯತಿಯ ಸದಸ್ಯರಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಏನು ಮಾತಾಡಬಾರ್ದು, ಪಾಪ ಅವ್ರನ್ನ ಬಿಟ್ಬಿಡಿ. ಅದನ್ನು ಹೊರತುಪಡಿಸಿದ್ರೆ ಇಲ್ಲಿನ ಜನರ ಪರಿಸ್ಥಿತಿಯಂತೂ ಹೀನಾಯವಾಗಿದೆ. ಮಳೆ ಬಂದರೆ ಮನೆಯೊಳಗೆಲ್ಲ ನೀರು ತುಂಬ್ಕೊಬಿಡುತ್ತೆ. ಜೊತೆಗೆ ಕಾಡು ಪ್ರಾಣಿಗಳ ಭೀತಿಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಹಕ್ಕುಪತ್ರ ಇದ್ದರೂ ಕೂಡ ನೆಮ್ಮದಿಯ ಬದುಕಿಲ್ಲ. ಈ ಅಭದ್ರತೆಗಳ ಬಗ್ಗೆ ಮಾತಾಡಿದ್ರೆ ಬೆದರಿಕೆಗಳು ಕೂಡ ಬರುವಂಥ ಸಾಧ್ಯತೆಗಳೇ ಇವರಿಗೆ ಹೆಚ್ಚಾಗಿದ್ದಾವೆ. ಇಂತಹ ಎಲ್ಲ ಒಟ್ಟಾರೆಯ ನರಕಗಳನ್ನು ಅನುಭವಿಸಿಕೊಂಡು ಸ್ವತಂತ್ರ ಬಂದು 77 ವರ್ಷಗಳು ತುಂಬುತ್ತಾ ಬಂದರೂ ಕೂಡ ಈ ಜನರಿಗೆ ಒಂದು ನೆಮ್ಮದಿಯ ಬದುಕು ಅನ್ನುವಂಥದ್ದು ಇಲ್ಲದಂತಾಗಿದೆ. ಅಧಿಕಾರಿಗಳ ಬಳಿ ಹೋಗಿ ಕೇಳಿದ್ರೆ ಅಧಿಕಾರಿಗಳು ಹೇಳ್ತಾರಂತೆ, ಇಲ್ಲಿ ನಿಮ್ಮ ದಾಖಲೆಗಳು ಸರಿ ಇಲ್ಲ, ನಿಮ್ಮ ದಾಖಲೆಗಳನ್ನು ಸರಿ ಮಾಡಿಸಿ ಕೊಡಿ ಅಂತ. ಮತ್ತೆ ಇಲ್ಲಿನ ಜನರ ದಾಖಲೆಗಳನ್ನು ಸರಿ ಮಾಡಿಸುವಂಥ ಜವಾಬ್ದಾರಿ ಯಾರ ಮೇಲೆ ಇದೆ? ಅದು ಕೂಡ ಜನಪ್ರತಿನಿಧಿಗಳ ಮೇಲೆ ಇದೆ. ಆದರೆ ಜನಪ್ರತಿನಿಧಿಗಳು ಅಂದರೆ ಶಾಸಕರ ಬಗ್ಗೆ ನಾವಿಲ್ಲಿ ಹೇಳ್ತಾ ಇಲ್ಲ, ಸ್ಥಳೀಯ ಗ್ರಾಮ ಪಂಚಾಯತಿಯ ಜನಪ್ರತಿನಿಧಿಗಳು ಅವರು ಕೂಡ ಇಲ್ಲಿನ ಜನರ ಬಗ್ಗೆ ಒಂಚೂರು ಕನಿಕರ ಎಲ್ಲ ಕಾಳಜಿ ಇಲ್ಲದೆ ಹಾಗೆ ಇರೋದ್ರಿಂದಲೇ ಈ ಜನರಿಗೆ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಉದ್ಭವ ಆಗಿದೆ. ಇಲ್ಲಿನ ಪರಿಸ್ಥಿತಿಯ ಬಗ್ಗೆ ಈ ಜನರ ಬಳಿ ಮಾತಾಡಿಸಿದಾಗ ಅವ್ರು ಹೇಳುವಂಥ ಮಾತು ಒಂದು ಏನಂದರೆ, ನಮಗೆ ಹಲವಾರು ದಶಕಗಳಿಂದಲೂ ನಾವು ಇದೇ ರೀತಿಯ ನರಕಗಳನ್ನು ಅನುಭವಿಸ್ಕೊಂಡು ಬಂದಿದ್ದೀವಿ, ನಮಗೆ ನೆಮ್ಮದಿಯ ಬದುಕು ಬೇಕಾಗಿದೆ, ಮತ್ತಿನ್ನೇನು ಬೇಕಾಗಿಲ್ಲ. ಕಾಡು ಪ್ರಾಣಿಗಳ ಹಾವಳಿ ಕೂಡ ಇಲ್ಲಿದೆ, ಆ ಹಾವಳಿಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಬೇಕಾಗಿದೆ. ಇನ್ನು ಈ ಕುಕ್ಲೂರು ಕುಂದ ಗ್ರಾಮ ಪಂಚಾಯತಿಯ PDO ಮಹಾಶಯರಿದಾರಲ್ಲ, ಈ PDO ಮಹಾಶಯರು ಈ ಕುಕ್ಲೂರು ಕುಂದ ಗ್ರಾಮ ಪಂಚಾಯತಿಯ ಹರಿಜನ ಕಾಲೋನಿಯಲ್ಲಿ ಯಾವುದಾದ್ರು ಒಂದು ಮನೆ ನಿರ್ಮಾಣವೋ ಅಥವಾ ಸಣ್ಣ ಕೆಲಸ ನಡೆದರೆ ಅದರ ಫೋಟೋವನ್ನು ತೆಗೆದುಕೊಂಡು ಹೋಗೋದಕ್ಕೆ ಮಾತ್ರ ತಕ್ಷಣಕ್ಕೆ ಬಂದುಬಿಡ್ತಾರೆ. ಆದರೆ ಇಲ್ಲಿನ ಜನರ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಕೇಳಿದ್ರು ಕೇಳಿಸ್ಕೊಳ್ದಿರೋ ಹಾಗೆ ಇರ್ತಾರೆ. ಹೀಗಾಗಿ ಇಲ್ಲಿನ PDO ಮಹಾಶಯರಿಂದ ನಮಗೆ ಇದುವರೆಗೂ ಯಾವುದೇ ರೀತಿಯಾದಂಥ ಸರಿಯಾದ ಕೆಲಸಗಳು ಆಗಲಿಲ್ಲ. ಈ PDO ಅವರ ಅಗತ್ಯ ಅವಶ್ಯಕತೆ ನಮಗಿಲ್ಲ. ಹಾಗಾಗಿ
ಅಲ್ಲ, ಪೈಪ್ ಇಟ್ಟಿತ್ತು, ಪೈಪ್ ಲೈನ್ ಮಲ್ಸಿತ್ತು ஒரு ಕಾಲ ಹಚ್ಚಿ. ನನ್ನ ಹೆಸರು HP Lava ಅಂತೇಳಿ. ಕುಕ್ಲೂರು ಕುಂದ ಗ್ರಾಮ ಇದು. ಕುಕ್ಲೂರಿನಲ್ಲಿ ಹಲವು ಸಮಸ್ಯೆಗಳಿವೆ. ಅಂದರೆ ಮೊದಲನೇದಾಗಿ ನಮ್ಮ ಕುಡಿಯುವ ನೀರು ನೋಡಿ ಯಾವ ಥರ ಇದೆ ಅಂತ ಅನ್ನೋದು ನೀವೇ ನೋಡ್ಬೋದು. ಮುಖ್ಯವಾಗಿ ನಮಗೆ ನೀರಿಲ್ಲದೆ ಆಗಲ್ಲ. ಎಷ್ಟೋ ಜನರಿಗೆ ನೀರಿಲ್ಲದೆ ಎಲ್ಲ ಪರದಾಡ್ತಿದ್ದಾರೆ. ಹಾಗಾಗಿ ನಾವು ಕಳೆದ ವರ್ಷದಲ್ಲಿ ಗ್ರಾಮ ಪಂಚಾಯತಿಯಿಂದ ನಮಗೆ ಮನೆ ಮನೆ ಪೈಪ್ಲೈನ್ ಸಮೇತ ಮಾಡಿಕೊಟ್ರು. ಅದರಲ್ಲಿ ಇದುವರೆಗೆ ಸಮೇತ ಆ ನೀರಿನ ಅಂಶ ನಾವು ಇದುವರೆಗೆ ಕಂಡಿಲ್ಲ ನಾವು. ಹಾಗಾಗಿ ನಾವು ನಿಮ್ಮ ಮುಂದೆ ನಾವು ಕೇಳಿಕೊಳ್ಳೋದೇನೆಂದರೆ, ನಮಗೆ ಆದಷ್ಟು ಬೇಗ ಒಂದು ನೀರನ್ನು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ.
ಈಗ ನಿಮ್ಮ ಗ್ರಾಮದ ಇದು ಗ್ರಾಮ ಪಂಚಾಯತಿಯಲ್ಲಿ ಯಾವುದಕ್ಕೆ ಸೇರುತ್ತೆ?
ನಮ್ಮ ಗ್ರಾಮ ಪಂಚಾಯತಿ ಚಂಬೆಪುರ ಗ್ರಾಮ ಪಂಚಾಯತಿ.
ಚಂಬೆಬೆಳ್ಳೂರು ಗ್ರಾಮ ಪಂಚಾಯತಿ. ಹಾಂ. ಈಗ ನಿಮಗೆ ಕುಡಿಯೋ ನೀರಿನ ಯಾವುದು ಈ ಪೈಪ್ಲೈನಲ್ಲಿ ಆಗಿದೆ?
ಎಲ್ಲ ಆಗಿದೆ, ಎಲ್ಲ ಆಗಿದೆ ಸರ್.
ಆಗಿದೆ. ಅದು ಸುಮ್ಮನೆ ಹೆಸರಿಗಷ್ಟೇ ಆಗಿರೋದು ಅದು.
ಆ ಹೆಸರಿಗೆ ಮಾತ್ರ ಮಾಡಿಕೊಟ್ಟಿದ್ದಾರೆ ಹೊರತು ಇದುವರೆಗೆ ಒಂದು ತೊಟ್ಟು ನೀರು ಬಂದಿಲ್ಲ ಅದಕ್ಕೆ.
ಈಗ ನೋಡಿದ್ರೆ ಇಲ್ಲಿ ಈ ಥರ ಕೆಸರು ಕೆಸರಾಗಿರೋ ನೀರನ್ನ ನೀವು ಕುಡಿಯೋದು.
ಹೌದೌದೌದು. ಮತ್ತು ಒಂದು ಬಾವಿ ಇದೆ. ಆ ಒಂದು ಬಾವಿಯಲ್ಲಿ ಎಷ್ಟು ಇಲ್ಲಿ 38 ಮನೆಗಳಿವೆ. 38 ಮನೆಗಳು ಒಂದು ಬಾವಿಯಲ್ಲಿ ಎಷ್ಟು ಅಂತ ನೀರು ತೆಗಿತಾರೆ ಅಂತೇಳಿ ನಾವು ಗ್ರಾಮ ಪಂಚಾಯತಿಗೆ ಈಗ ಇವಾಗ ಎಲೆಕ್ಷನಿಗೆ ಬರುವಾಗ ನಿಜ ಹೇಳಬೇಕಾದ್ರೆ ಈ ಗ್ರಾಮದ ಒಳಗಡೆ ಯಾರು ಬರಲ್ಲ. ಹೊರಗಿನಿಂದಲೇ ಎಲ್ಲ ಸಮೇತ ಆ ಎಲೆಕ್ಷನ್ ಆಗುವಾಗ ಮಾತ್ರ ಇಲ್ಲಿಗೆ ನಮ್ಮ ಗ್ರಾಮ ಒಂದು ಮಾತ್ರ ಯೋಚನೆ. ಅಲ್ಲಿಂದ ನಮ್ಮನ್ನು ಯಾರು ತಿರುಗಿ ನೋಡೋರೇ ಇಲ್ಲ. ಹೋಗಿ ಗ್ರಾಮ ಪಂಚಾಯತಿ ಒಂದು ಗ್ರಾಮ ಪಂಚಾಯತ್ ಒಂದು ಸಭೆ ಆಗುವಾಗ ಅಷ್ಟೇ ನಮಗೆ ಮಾಹಿತಿ ಇಲ್ಲ. ಇಲ್ಲಿದ್ದ ಮೆಂಬರ್ಗಳು ಏನು ಮಾಡ್ತಾರೆ ಅಂದರೆ ಅವರು ಕರೆಸ್ಕೊಂಡು ಆ ಮೀಟಿಂಗ್ ಮಾಡಿ ನಮಗೆ ಯಾವ ಒಂದು ಕಷ್ಟ ಸುಖ ನಮಗೇನು ನಮ್ಮನ್ನು ಕೇಳೋದಿಲ್ಲ. ಎಲ್ಲ ಅವರಿಷ್ಟವಾಗಿ ಅವರವರೇ ಮಾಡ್ಕೊಳ್ತಾರೆ. ನಮ್ಮ ಗ್ರಾಮದ ಪರಿಸ್ಥಿತಿ ಹೀಗಿವೆ.
ಅಲ್ಲ, ಈಗ ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆ ನಡೀತದಲ್ಲ, ಗ್ರಾಮ ಸಭೆ ನಡೆಯುವಾಗ ಮತ್ತೆ ಕಾಲೋನಿಗಳಿಗೆ ಇಷ್ಟು ಕೊಟ್ಟಿದ್ದೀವಿ ಅಷ್ಟು ಕೊಟ್ಟಿದ್ದೀವಿ ಅಂತ ಅಲ್ಲಿ ಹೇಳ್ತಾರಲ್ಲ, ಏನದು ಕೊಟ್ಟಿರೋದು ಅವಾಗ?
ಏನು ಕೊಡಲಿಲ್ಲ, ಏನು ಕೊಡಲಿಲ್ಲ ನಮಗೆ. ನೀವೇ ಕಾಣ್ತೀರಲ್ಲ ಈಗ ನೋಡಿ, ನೀವೀಗ ಎಲ್ಲ ಈಗ ನಮ್ಮ ಗ್ರಾಮವನ್ನು ವಾಸ ಮಾಡಿ ಈಗ ಯಾವುದು ಏನಾಗಿದೆ ಇಲ್ವೋ ಅಂತ ಹೇಳಿ ನೀವೇ ನೋಡಿ ಇವಾಗ.
ಹೆಸರು ಕಾಲೋನಿಗೆ ಕೊಟ್ಟಿದ್ದು ಅಂತ,
ಹೆಸರು ಕುಕ್ಲೂರು ಕಾಲೋನಿಗೆ ಇಷ್ಟು ಕೊಟ್ಟಿದ್ದಂತ ಒಂದು ಹೆಸರಿಗೆ ಮಾತ್ರ.
ಕೊಟ್ಟಿದ್ದು ಅಂತ ಅದು ಕೆಲಸ ಆಗ್ತಿರೋದು ಬೇರೆ, ಪಡ್ಕೊಳ್ಳೋರು ಮಾಡ್ಕೊಳ್ತಾರೆ.
ಅದು ಬೇರೆಯವರು ಮಾಡ್ಕೊಳ್ತಿದ್ದಾರೆ, ನಮ್ಮನ್ನು ಇಟ್ಟುಕೊಂಡು ಬೇರೆಯವರು ಬಳಸ್ಕೊಳ್ತಿದ್ದಾರೆ.
ಈಗ ಈ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ ಮತ್ತು ಅಧ್ಯಕ್ಷರಿದ್ದಾರೆ, ಅವರು ಇಲ್ಲಿ ನಿಮ್ಮ ಈ ಗ್ರಾಮಕ್ಕೆ ಬಂದು ಈ ನೀರನ್ನೆಲ್ಲ ನೋಡಿದಾರಾ? ಈ ಥರ ಇರೋ ನೀರನ್ನೆಲ್ಲ?
ಮೊದಲೇ ಒಮ್ಮೆ ಎಲ್ಲ ಬಂದು ಎಲ್ಲ ನೋಡಿಬಿಟ್ಟು ಹೋಗಿದ್ದಾರೆ ಸರ್. ಅಲ್ಲಿಂದ ಇದುವರೆಗೆ ಸಮೇತ ಯಾವ ಒಂದು ಅನುಕೂಲತೆ ಮಾಡಿಕೊಟ್ಟಿಲ್ಲ. ಹಾಗಾಗಿ ಈಗ ನನಗೆ ಒಂದು ಉದಾಹರಣೆಗೆ ನೀವೀಗ ನೋಡಿ, ಈಗ ಪೈಪ್ಲೈನ್ ನನಗೆ ಹಾಕಿ ಒಂದು ವರ್ಷ ಆಯಿತು, ಇದುವರೆಗೆ ಒಂದು ಸಲ ಒಂದು ತೊಟ್ಟು ನೀರು ಸಮೇತ ನಮಗೆ ಸಿಗಲಿಲ್ಲ.
ನೀವೇನಾದರೂ ಈ ಥರ ಯಾಕೆ ಪೈಪ್ಲೈನ್ ಹಾಕಿ ಬಿಟ್ಟಿದ್ದೀರಾ ಅಂತೇಳಿ ಮನವಿ ಮಾಡಿದ್ದೀರಾ?
ನಾವು ಕೇಳಿದಾಗ ಏನು ಹೇಳ್ತಾರೆ ಅಂದರೆ ಒಂದು ಬೋರ್ವೆಲ್ ತೆಗಿಬೇಕು, ಅದು ಆಗುತ್ತೆ ಅನ್ನೋದು ಒಂದು ಮಾತ್ರ ಮಾತು ಮಾತ್ರ ಹೇಳ್ತಾರೆ ಹೊರತು ಇದುವರೆಗೆ ಆಗಿದೆ ಅನ್ನೋಂಥ ಮಾತನ್ನು ಮಾತ್ರ ಯಾರು ಹೇಳಲಿಲ್ಲ.
ಅಲ್ಲ, ಅವರು ಏನು ಆ ಥರ ಈಗ ಗ್ರಾಮದ ಅಧ್ಯಕ್ಷರಿರಲಿ ಸದಸ್ಯರಿರಲಿ ಅವರು ಬಂದಾಗ ಈ ನೀರನ್ನ ನೋಡಿ ಅವರಿಗೂ ಈ ನೀರನ್ನ ನೀವು ಕುಡಿಯೋಕ್ಕೆ ಕೊಡಬೇಕಿತ್ತಲ್ವಾ?
ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮಗೆ ಮೊದಲಾಗಿ ಯಾರು ಗೊತ್ತೇ ಇರಲಿಲ್ಲ.
ಹಾಂ ಹಾಂ
ಯಾಕೆಂದರೆ ನಾವು ಹೋದಾಗ ಅಧ್ಯಕ್ಷ ಯಾರಂತ ಗೊತ್ತಾಗಿಲ್ಲ.
ಹಾಂ.
ಅಲ್ಲಿಂದ ಇವಾಗ ಸಮೇತ ಒಂದು ಹೊಸ ಅಧ್ಯಕ್ಷರಾಗಿದ್ದಾರೆ, SC ಅಲ್ಲ ST ಇದರಲ್ಲಿ ಒಂದು ಆಗಿದ್ದಾರೆ ಈಗ.
ಹಾಂ.
ಆಗ ಯಾವ ಅಧಿಕಾರಿಗಳು ಬಂದಿಲ್ಲ,
ಅಲ್ಲ, ಅವ್ರು ಬಂದು ಹೋಗಿದ್ದಾರೆ, ಅದು ಹೋದ್ಮೇಲೆ ಏನಾಗಿದೆ ಅಂತ?
ಏನೂ ಆಗಿಲ್ಲ,
ಬಂದು ಹೋಗಿದಷ್ಟೇ,
ಎಲ್ಲ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಸರ್.
ಇದುವರೆಗೆ ಏನಾಗಿಲ್ಲ.
ಇದುವರೆಗೆ ಏನಾಗಿಲ್ಲ.
ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ಅಂತ.
ಹ್ಞೂ ಹ್ಞೂ.
ಬೇರೆ ಕಡೆ ಎಲ್ಲ ಆಗಿದೆ ಸರ್, ಪೈಪ್ ಲೈನ್ ಐಮಂಗಲ ಆ ಕಡೆ ಎಲ್ಲ ಆಗಿದೆ, ರೋಡ್ ಗಿಡ ಅದೆಲ್ಲ ಆಗಿದೆ.
ಬೇರೆ ಹಾಂ ಹಾಂ.
ಇಲ್ಲಿಗೆ ರೋಡ್ ಸಮೇತ ಈ ಎಲೆಕ್ಷನಲ್ಲಿ ಅರ್ಧ ಮಾಡಿಬಿಟ್ಟು ಹೋದವರು ಆ ಕಡೆ ಹೋದರು.
ಹ್ಞೂ ಹ್ಞೂ
ಮತ್ತು ಈ ಮನೆ ನೋಡಿದ್ರೆ ಯಾರ್ದು ಮನೆ ಚಂದನೇ ಇಲ್ಲ,
ಮೊದಲಾಗಿ ನಮ್ಮ ಗ್ರಾಮದೊಳಗಡೆ ದಾರಿ ಬೇಕು.
ಹ್ಞೂ ಹ್ಞೂ
ಎಲ್ಲ ಟಾರ್ಪಾಯಿಲ್ ಅದೆಲ್ಲ ಹಾಕೊಂಡೇ ಇರೋದು. ಮೇಲ್ಗಡೆ ಎಲ್ಲ ಮನೆ ನೋಡಿದ್ರೆ, ಮೇಲೆ ಕೆಳಗಡೆ ಎಲ್ಲ ಮನೆ ನೋಡಿದ್ರೆ ಏನೂ ಇಲ್ಲ.
ಹ್ಞೂ
ಈ ಮಳೆಗಾಲದಲ್ಲಿ ಎಲ್ಲ ಬೀಳೋದು.
ಹ್ಞೂ ಹ್ಞೂ. ಈಗ
ಪಂಚಾಯತಿಲಿ ಹೋಗಿ ಕೇಳಿದ್ರೆ ಬಜೆಟ್ ಇಲ್ಲ.
ನಿಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟ ಇವರು ಸದಸ್ಯರಿದ್ದಾರಲ್ಲ, ಸದಸ್ಯರಿಗೆ ಇಲ್ಲಿದ್ದು ವಾಸ್ತವ ಸ್ಥಿತಿ ಗೊತ್ತಿರುತ್ತಲ್ಲ?
ಹೌದು,
ಸದಸ್ಯರು ಏನೂ ಹೇಳೋದಿಲ್ಲ ಸರ್, ಅವರವ್ರು ಹೋಗಿ ಮೀಟಿಂಗ್ ಹೋಗಿ ಕೂತ್ಕೊಳ್ತಾರೆ, ಬರ್ತಾರೆ ನೆಟ್ಟಿಗೆ.
ಎಲ್ಲ ಎಲ್ಲ ಗೊತ್ತು ಗೊತ್ತು ಗೊತ್ತು.
ಹಾಂ ಹಾಂ. ಅವರು ಇದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ?
ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ
ಹಾಂ ಹಾಂ.
ಇದುವರೆಗೆ ನಮಗೆ ಮಾಹಿತಿ ಇಲ್ಲ.
ನಮಗೇನು ಮಾಹಿತಿ ಕೊಡೋದು ಇಲ್ಲ.
ಮಾಹಿತಿ ಇಲ್ಲ. ಈಗ
ಅದೇ ಅವರು ಮೀಟಿಂಗ್ ಕರೀತಾರೆ, ಇವರು ಹೋಗ್ತಾರೆ, ಅಲ್ಲಿ ಮೀಟಿಂಗ್ ಕೊಡ್ತಾರೆ, ಬರ್ತಾರೆ.
ಈಗ ನೀವು ಏನಂತ ಒಂದು ಮನವಿ ಮಾಡ್ಕೊಳ್ತೀರಾ?
ನಾವೇನಂದರೆ ಈ ಚೆಂಬೆಬೆಲೂರು ಗ್ರಾಮ ಪಂಚಾಯತ್ ನಮ್ಮ ಗ್ರಾಮ ಅದಕ್ಕೆ ಸಂಬಂಧಪಟ್ಟದ್ದು ಇರೋದರಿಂದ ನಮಗೆ ಮೊದಲಾಗಿ ಈ ನೀರಿನ ವ್ಯವಸ್ಥೆ ಮತ್ತು ಮನೆಗಳದು.
ಹ್ಞೂ ಹ್ಞೂ
ಮನೆಗಳಿಗೆ ನಾವು ನನ್ನ ಒಂದು ಇದರಲ್ಲಿ ಒಂದು 12 ಅರ್ಜಿಗಳು ಹಾಕಿದ್ದೀವಿ.
ಹಾಂ.
ಅದರಲ್ಲಿ ಹೋಗಿ ಕೇಳೋತ್ತಿಗೆ ನಿಮ್ಮ ಆಧಾರ್ ಕಾರ್ಡ್ ಸರಿ ಇಲ್ಲ, ಜಾತಿ ಪ್ರಮಾಣ ಪತ್ರ ಸರಿ ಇಲ್ಲ, ಆದಾಯ ದೃಢೀಕರಣ ಪತ್ರ ಸರಿ ಇಲ್ಲ, ಈಗನೇ ಮುಂದೆ ಒಂದು ವರ್ಷ ಆಯಿತು, ನಮಗೇನು ಅನುಕೂಲ ಆಗಿಲ್ಲ.
ಹ್ಞೂ
ಮತ್ತೊಂದೇನೆಂದರೆ 10 ವರ್ಷದಿಂದ ಗೋಪಿ ಲಕ್ಷ್ಮಿ ಅಂತ ಒಬ್ಬರ ಮನೆ, ಅದು ಕಳೆದ ಸರಿ ಅವರು ವಿಜಯವಾಣಿಯವರು ಪೇಪರ್ ಅವರು ಯಾರೋ ಬಂದುಬಿಟ್ಟು ಅವರು ಫೋಟೋ ತಗೊಂಡು ಹೋಗಿದ್ದಾರೆ.
ಹ್ಞೂ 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 ಹ್ಞೂ.
ಇದುವರೆಗೂ ಒಂದು ಆಗದ ಕೊನೆಗೆ ಅವರು ಸಾಲ ಮೂಲ ಮಾಡಿ ಒಂದು ಮನೆ ಕಟ್ಟಿದ್ದಾರೆ ಸರ್.
ಅಂದರೆ ಈ ಏನು ಪಾಯ ಹಾಕೋದಿಂದ ಹಿಡಿದು ಎಲ್ಲ ಅವರ ದುಡ್ಡಲ್ಲೇ ಕಟ್ಟಿರೋದು?
ಎಲ್ಲ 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 ಎಲ್ಲ.
ಹಾಂ ಹಾಂ.
ನಿನ್ನೆ ದಿವಸ ಒಂದು ನಮ್ಮ PDO Chembebellur ಗ್ರಾಮ ಪಂಚಾಯತ್ PDO ಅವರು ಬಂದರು.
ಹ್ಞೂ
ಅವ್ರಿಗೆ ಗೊತ್ತಾಯ್ತು ಕಾಣ್ತದೆ, ಅವರೆಲ್ಲ ಡಾಕ್ಯುಮೆಂಟ್ ಎಲ್ಲ ಸರಿ ಉಂಟು ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಒಂದು ಫೋಟೋ ತಗೊಂಡು ಹೋಗಿದ್ದಾರೆ ಸರ್.
ಹ್ಞೂ
ಮತ್ತು ಫೋಟೋ ತಗೊಂಡು ಹೋಗಿದ್ದಾರೆ, ಮತ್ತು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ
ಅದು ನಮಗೆ ಪುನಃ ನಮಗೆ ಮಾಹಿತಿ ಇಲ್ಲ, ಇನ್ನು ಅದು ಕಾದು ನೋಡಬೇಕಷ್ಟೆ.
ಹ್ಞೂ ಹ್ಞೂ. ಅಮ್ಮ,
ಈಗ ಪಂಚಾಯತಿಯಿಂದ ಸಿಗ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗಬೇಕಷ್ಟೆ.
ಒಟ್ಟಿನಲ್ಲಿ ಸಮಸ್ಯೆ ಹಲವಾರು ಇದ್ದರೂ ಯಾರು ಈ ಕಡೆ ತಲೆ ಹಾಕ್ತಾ ಇಲ್ಲ.
ತಲೆ ಹಾಕೋದು ಎಲೆಕ್ಷನಿಗೆ ಮಾತ್ರ ಓಡಿ ಬರ್ತಾರೆ ಅಷ್ಟೇ.
ಯಾರು ತಲೆ ಹಾಕಲ್ಲ ಸರ್.
ಹೌದು, ಅಂದರೆ
ಬಂದರೆ ಅಲ್ಲಿ ದೇವಸ್ಥಾನ ಗಂಟೆ ಬರ್ತಾರೆ, ಅಲ್ಲಿಂದ ಆ ಕಡೆ ಹೋಗ್ತಾರೆ ಅಷ್ಟೇ. ಇದ್ರ ಒಳಗೆ ಯಾರು ಬರೋದಿಲ್ಲ,
ಹ್ಞೂ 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 ಹ್ಞೂ
ನಮ್ಮ ಗ್ರಾಮದ ಒಳಗಡೆ ಒಂದು ದಾರಿ ಮಾಡೋಕ್ಕೆ ನಾವು ಎಷ್ಟೋ ಪ್ರಯತ್ನ ಪಡ್ತಿದ್ದೀವಿ ಸರ್, ಎಷ್ಟೋ ಹೇಳಿದ್ದೀವಿ ಸರ್.
ಹ್ಞೂ
ಆದರೆ ಇದುವರೆಗೆ ಯಾರು ಹೋಗಿ ಆವಾಗ ಮಾತ್ರ ಎಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟೇ ಹೊರತು ಅಲ್ಲಿಂದ ಯಾರು ಬರಲ್ಲ.
ಹ್ಞೂ ಹ್ಞೂ
ನಮಗೆ ಈಗ ಏನೇ ಒಂದು ಈಗ ಒಂದು ಇಟ್ಟಿಗೆ ತಗೊಬರಬೇಕಾದ್ರೆ ಒಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ ಸಮೇತ ಎಲ್ಲ ಹೊತ್ಕೊಂಡು ಹೋಗ್ಬೇಕು ಅಲ್ಲಿ ಗಂಟ. ನೀವು ಬಂದಿರಲ್ಲ ಅಲ್ಲಿ ಗಂಟ ಹೋಗಬೇಕು.
ಹ್ಞೂ.
ಗ್ರಾಮದೊಳಗೆ ಒಂದು ದಾರಿ ಇಲ್ಲ. ನಾವೊಂದು ದಾರಿಗೆ ಒಂದು ಜಾಗ ತೋರಿಸಿದ್ದೀವಿ, ಸ್ವಲ್ಪ ಮಾಡಿದ್ದಾರೆ, ಅಲ್ಲಿಂದ ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತು.
ಕುಡಿಯೋಕ್ಕೆ ನೀರೇ ಕೊಟ್ಟಿಲ್ಲ, ಇನ್ನು ದಾರಿಯಾಗೆ ಕೊಡ್ತಾರೆ ಅಂತ.
ದಾರಿ ಇಲ್ಲ.
ದಾರಿಯಾಗಿ ಮಾಡ್ತಾರೆ ಸರ್.
ಹ್ಞೂ ಹ್ಞೂ.
ಈಗ ವರ್ಷ ಮಳೆಗಾಲದಲ್ಲಿ ಎಲ್ಲ ಮನೆ ತುಂಬ ಮನೆ ಬೀಳುವಂಥ ಸಂದರ್ಭ ಉಂಟು ಸರ್. ಇದನ್ನು ನಾವು ಕೇಳಿದ್ರೆ ನಮಗೆ ಒಂದು ಯಾವುದೊಂದು ನಮಗೆ ಒಂದು ಇದೇ ಕೊಡಲ್ಲ ಸರ್.
ನೀವು
ಏನಾದರೂ ಒಂದಂದರೆ ನಿಮ್ಮ ಡಾಕ್ಯುಮೆಂಟ್ ಸರಿ ಇಲ್ಲ ಅದೇ ಹೇಳೋ ಹೊರತು. ಮತ್ತು ಹಾಗೆ ಆವಾಗ ಎಲೆಕ್ಷನ್ ಆಗೋ ಟೈಮಲ್ಲಿ ಎಲ್ಲ ಡಾಕ್ಯುಮೆಂಟ್ ಸರಿ ಇರ್ತಲ್ಲ ಸರ್.
ಹ್ಞೂ ಹ್ಞೂ ಅವಾಗ ಸರಿ ಇರುತ್ತೆ ಓಟಿಗೆಲ್ಲ.
ನಮ್ಮ ಗ್ರಾಮದಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ನಿಮ್ಮ ಡಾಕ್ಯುಮೆಂಟ್ ಸರಿ ಇಲ್ಲ, ನಿಮ್ಮ ಆಧಾರ್ ಕಾರ್ಡ್ ಸರಿ ಅಂತ ಅನ್ನೋಂಥ ಮಾತು ಅವರಿಂದ ಬರಬಾರ್ದಲ್ಲ ಸರ್.
ಹ್ಞೂ ಹ್ಞೂ
ಹೀಗಾಗಿ ನಾನು ನನ್ನ ಮನೆಗೆ ಹೋಗಿ ಕೊಡುವಾಗ ಅವ್ರು ಹೇಳಿದ್ರು, ನಾನು ನಿಮಗೆ ಫೋನ್ ಮಾಡ್ತೀನಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ. ನಾನು ಕೊಟ್ಟೆ. ಒಂದು 15 ದಿವಸ ಆದರೂ ನಮಗೊಂದು ಫೋನ್ ಮಾಡಿಲ್ಲ. ಮತ್ತು ನಾನು ಒಂದು ದಿವಸ ನಾನು ಬೇರೆಯವ್ರು ನನಗೆ ಹೇಳಿದ್ರು, ನಿಮ್ಮ ಮನೆದು ಏನಾಯ್ತು ಅಂತ ಹೋಗಿ ಕೇಳುವಾಗ ಅದು ನೆಟ್ವರ್ಕ್ ಇಲ್ಲ, ಅದು ಸರಿ ಇಲ್ಲ, ಇದು. ಮತ್ತು ನಾನು ಅಲ್ಲೇ ಕೂತ್ಕೊಂಡು ನಮ್ಮ ಶಿವಣ್ಣ ಸರ್ ಇದ್ದಾರೆ ಅಧ್ಯಕ್ಷರು, ನಾವು DS ಸಂಘದ ಅಧ್ಯಕ್ಷರು, ಅಂಬೇಡ್ಕರ್ ವಾದದ, ಅವರಿಗೆ ಫೋನ್ ಮಾಡಿ ಕೇಳುವಾಗ ಅವರು ಕೂತು ಆಗ ಮಾಡಿದ್ರು. ಈಗ ಅಲ್ಲಿ ಪೊನ್ನಂಪೇಟೆ ಕಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಈಗ ನಿನ್ನೆ ಬಂದು PDO ನಾನಿದ್ದೆ ಇಲ್ಲಿ ಮನೆಯಲ್ಲಿ, ಆಗ ಬರುವಾಗ ಹೇಳಿದ್ರು ನಿಮ್ಮದು ಗ್ರಾಮ ಸಭೆಯಲ್ಲಿ ನಾವು ಬೇಡಿಕೆ ಹಾಕಬೇಕು ಅಂತ. ನಮ್ಮದು ಫಸ್ಟ್ ಅರ್ಜಿ ಕೊಟ್ಟಿದ್ದೀರಾ ಅಲ್ಲಿ ಚಂಬೇಗೌಡರು ಇದರಲ್ಲೇ ಇದೆ.
ನೀವೊಂದು ಸಲ ಗ್ರಾಮ ಪಂಚಾಯತ್ ಹೋದರೆ ನಾವು ಕೊಟ್ಟಂಥ ಅರ್ಜಿಗಳು ಅಲ್ಲೇ ಇವೆ ಸರ್. 12 ಮನೆಗೆ ಅರ್ಜಿ ಕೊಟ್ಟಿದ್ದೀವಿ, ಇದುವರೆಗೆ ಯಾರೂ ಏನು ನಮಗೆ ಒಂದು ಸ್ಪಂದನೆ ಮಾಡಿಲ್ಲ.
ರಾಜ್ ಇಲಾಖೆಗೆ ನಾವು ಗಮನಕ್ಕೆ ತರ್ತೀವಿ, ಹಾಗೆ ದೂರನ್ನು ಸಲ್ಲಿಸ್ತೀವಿ, ಜೊತೆಗೆ ಶಾಸಕರಿಗೂ ದೂರನ್ನು ಕೊಡ್ತೀವಿ, ಹಾಗೆಯೇ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ದೂರನ್ನು ಕೊಡ್ತೀವಿ ಅಂತ ಹೇಳಿ ಇಲ್ಲಿನ ಜನರು ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಇಲ್ಲಿನ PDO ಮಹಾಶಯರು ಬಹಳ ದೊಡ್ಡ ದೊಡ್ಡ ಮಟ್ಟದ ಕೆಲಸವನ್ನು ಮಾಡದೆ, ಸಣ್ಣ ಕೆಲಸವನ್ನೂ ಮಾಡದೆ ಸುಮ್ಮನೆ ಕುಳಿತುಕೊಳ್ಳೋದಕ್ಕೆ ಮಾತ್ರ ಇಲ್ಲಿನ PDO ಮಹಾಶಯರು ಸೀಮಿತರಾಗಿದ್ದಾರೆ ಅಂತ ಇಲ್ಲಿನ ಜನರು ಹೇಳ್ತಾ ಇದ್ದಾರೆ. ಇದೆ ಅಂತಹ ಅನಿವಾರ್ಯತೆ ನಮಗಿದೆ. ಇಲ್ಲಿನ ಜನಪ್ರತಿನಿಧಿಗಳ ಮೇಲೆ ನಮಗೆ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಅವರು ನಮ್ಮನ್ನು ಮರೆತು ಬಿಟ್ಟಿದ್ದಾರೆ. ಕನಿಷ್ಠ ಪಕ್ಷ ಅಧಿಕಾರಿಗಳಾದರೂ ನಮ್ಮ ಕೂಗನ್ನು ಕೇಳುವಂತಾಗಲಿ. ಒಂದು ವೇಳೆ ಯಾರೂ ನಮ್ಮ ಧ್ವನಿಯನ್ನು ಕೇಳಲಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿ ಇಲ್ಲಿನ ಜನರು ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿನ ದುರ್ವಿಧಿ ಏನು ಗೊತ್ತಾ? ಇಲ್ಲಿ ಊರಿದ್ರೆ ಊರಿನಿಂದ 4 ಕಿಲೋಮೀಟರ್ ದೂರದಲ್ಲಿ ಗ್ರಾಮ ಪಂಚಾಯತ್ ಇದೆ, 3 ಕಿಲೋಮೀಟರ್ ದೂರದಲ್ಲಿ ವಿರಾಜಪೇಟೆ ಪುರಸಭೆ ಇದೆ. ಹಾಗಾಗಿ ನಮ್ಮನ್ನು ಪುರಸಭೆಗೆ ಸೇರಿಸಬೇಡಿ, ಇಲ್ಲಿನ ಗ್ರಾಮ ಪಂಚಾಯತಿ ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿನ ಜನರೇ ಹೇಳ್ತಾ ಇದ್ದಾರೆ.
ಈಗ ಈ ಬಾವಿಯಲ್ಲಿ ನೋಡಿದಾಗ ನೀರು, ಇದು ಕುಡಿಯೋ ನೀರಲ್ಲ, ಇದು ಸಾಕು ಪ್ರಾಣಿಗಳು ಕುಡಿಯಲ್ಲ ನೀರು, ಆ ಥರ ಇದೆ.
ಹೀಗಾಗಿ ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರ ನಿರ್ಲಕ್ಷ್ಯದಿಂದಾಗಿ ಮುಂದಿನ ಬಾರಿ
ಈಗ ಬಾವಿ ತೆಗೆದು ಎಷ್ಟು ವರ್ಷ ಆಯಿತು ಮತ್ತು ಇದು ಎಷ್ಟು ರಿಂಗ್ ಇದೆ ಇದರಲ್ಲಿ, ಇದನ್ನು ಜನರು ಎಷ್ಟು ಉಪಯೋಗಿಸ್ತಾರೆ, ಏನಕ್ಕೆ ಉಪಯೋಗಿಸ್ತಾರೆ?
ಇದು ರಿಂಗ್ ಅಂದರೆ 8 ರಿಂಗ್ ಉಂಟು ಸರ್.
8 ರಿಂಗಲ್ಲಿ ನೀರು ಸಿಕ್ಕಿದೆ ಇದು ಅಲ್ಲಿಗೆ ಲಾಸ್ಟ್.
ಸಿಕ್ಕಿದೆ ಅಲ್ಲಿ ಲಾಸ್ಟ್. ಯಾವಾಗ ಒಂದು ಸ್ವಲ್ಪ ನೀರು ಸಿಗುತ್ತೆ ಅಲ್ಲಿಂದ ಸ್ಟಾಪ್ ಮಾಡಿಬಿಟ್ರು.
ಹಾಂ
ಇದು ಒಂದು 5-6 ವರ್ಷ ಆಗಿದೆ ಸರ್.
ಹಾಂ ಹಾಂ
6 ವರ್ಷದ ಸಮೇತ ನಮ್ಮ ಗ್ರಾಮಕ್ಕೆ ಬಂದು ನಿಮ್ಮಲ್ಲಿ ಈ ಬಾವಿ ತೆಗೆದು ಯಾವ ಥರ ಉಂಟು, ಯಾವ ಥರ ನೀರಿದೆಯಾ, ನೀರು ಉಂಟಾ ಇಲ್ವಾ ಅಂತಂದು ಕೇಳುವವರು ಮಾಡು ಯಾರಿಲ್ಲ, ಯಾರಿಲ್ಲ ಇದುವರೆಗೆ.
ಯಾರಿಲ್ಲ.
ಯಾರು ನಿಮಗೆ ಗೊತ್ತಾಗುತ್ತಲ್ಲ ಇವಾಗ ವಾಸ್ತವ ನೋಡಿ.
ನೀವು ನಿಮ್ಮ ಮನವಿ ಇದ್ದರೆ ಮನವಿ ಅಷ್ಟಕ್ಕಷ್ಟೇ.
ಅಷ್ಟೇ,
ಅಷ್ಟಕ್ಕೆ ಅಷ್ಟೇ ಸರ್.
ಹಾಂ
ಮನವಿಯಲ್ಲಿ ಕೇಳ್ಕೊಳ್ತಾರೆ ಅಷ್ಟೇ. ಅದನ್ನು ತೆಗೆದು ಫೈಲ್ ಮೇಲೆ ಇಟ್ಟು ಅಲ್ಲೇ ಅದಲ್ಲೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ನಾವು ಪೂಜೆ ಮಾಡ್ತಾರಂತೆ ಸರ್ ಡೈಲಿ. ಆ ಥರ ಒಂದು ಗ್ರಾಮ ಪಂಚಾಯತ್ ಹೋಗಿ ನೋಡಿ ಸರ್, ಸತ್ಯವೇ ನಮ್ಮ ಫೈಲ್ ಅಲ್ಲಿ ಉಂಟು ಸರ್.
ಹ್ಞೂ ಹ್ಞೂ
ಯಾರು ಇದುವರೆಗೆ ಯಾರು ಸಮೇತ ಈ ಗ್ರಾಮದ ಒಳಗಡೆ ಯಾರು ಬಂದಿಲ್ಲ ಸರ್.
ಈಗ
ಗ್ರಾಮ ಪಂಚಾಯತಿ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ಮತದಾನ ಮಾಡೋದನ್ನ ಕೂಡ ನಾವು ಬಹಿಷ್ಕಾರ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಇಲ್ಲಿನ ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಗೆ ಜನರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿನ ಪ್ರಜ್ಞಾವಂತ ನಾಗರಿಕರು ಇಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳ್ತಾ ಇರುವಂಥದ್ದು ಒಂದೇ ಒಂದು ಮಾತು. ಏನು ಅಂತ ಹೇಳಿದ್ರೆ, ನಿಮಗೆ ಅಂತಃಕರಣ, ಮಾನವೀಯತೆ, ಮನುಷ್ಯ ಪ್ರೇಮ ಅನ್ನುವಂಥದ್ದು ಏನಾದರೂ ಇದ್ದರೆ ದಯವಿಟ್ಟು ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಬಾರಿ ಚುನಾವಣೆಗಳಲ್ಲಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆಯೂ ಕೂಡ ಮುಂಬರುವಂತಹ ದಿನಗಳಲ್ಲಿ ಖಂಡಿತವಾಗಿಯೂ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ನಮ್ಮ ಧ್ವನಿಯನ್ನು ನಾವು ರಾಜ್ಯದ ನಾಯಕರುಗಳಿಗೆ ತಲುಪಿಸುವಂಥ ಪ್ರಯತ್ನವೂ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಇಲ್ಲಿನ ಜನರು ಕೊಟ್ಟಿದ್ದಾರೆ. ವಿಶೇಷ ವರದಿ ಶಶಿ ಅಚ್ಚಪ್ಪ, ವಿರಾಜಪೇಟೆ.